ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಕೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿದ್ದೀರಲ್ವ? ನಾನು ಪರವಾಗಿಲ್ಲ, ಇಲ್ಲಿ ಆರಾಮಾಗಿದ್ದೀನಿ. ಬನ್ನಿ, ಇವತ್ತು ಬಂದು ಕೊಂಜು ಅಂತ ಹೇಳ್ತಾರೆ ಕೇರಳದಲ್ಲಿ. ಮಲಯಾಳದಲ್ಲಿ ಬಂದು ಕೊಂಜು ಅಂತ ಹೇಳ್ತೀವಿ, ಕನ್ನಡದಲ್ಲಿ ಬಂದು ಸೀಗಡಿ ಅಂತ ಹೇಳ್ತೀವಿ. ಸೀಗಡಿಯಲ್ಲಿ ಚಟ್ನಿ ಮಾಡ್ತಾರೆ. ಚಟ್ನಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಬಂದು ನಾನು ಕಾಯಿನ ಹಂಗೆ ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಸೀಗಡಿನ ತೊಗೊಂಡಿದ್ದೀನಿ. ಇದನ್ನು ಬಿಸಿ ಮಾಡ್ಕೋಬೇಕು. ಸ್ಟವಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ ಬನ್ನಿ. ಈ ರೀತಿ ಜಸ್ಟು ಬಿಸಿ ಮಾಡ್ಕೋಬೇಕು. ಬಿಸಿ ಏನಕ್ಕಾಗೋದು ಅಂದರೆ, ಇದು ಬಿಸಿ ಆದ್ರೇ ಇದು ಸ್ಮೆಲ್ ಒಂಥರ ಸ್ಮೆಲ್ ಇರುತ್ತಲ್ವ, ಆ ಸ್ಮೆಲ್ ಹೋಗಲಿ ಅಂತ ಇದನ್ನು ನಾವು ಬಿಸಿ ಮಾಡ್ಕೊಳೋದು. ಇವಾಗ ಇದು ಬಿಸಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾವು ಇವಾಗ ಚಟ್ನಿ ಮಾಡ್ಕೊಳಕ್ಕೆ ನಾನು ಇದು ಬಿಸಿ ಮಾಡ್ಕೊಂಡಿರೋದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮೊರದಲ್ಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನೀಟಾಗಿ ವಾಶ್ ಮಾಡಿಕೊಂಡು, ನೆನೆಸೋದೇನು ಬೇಡ, ನೆನೆಸಿದ್ರೆ ಅದು ಟೇಸ್ಟ್ ಬರೋಲ್ಲ, ಹಾಗೆ ಪುಡಿ ಮಾಡ್ಕೋಬೇಕು. ಎಲ್ಲನೂ ಈ ರೀತಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ವಾಶ್ ಮಾಡಿ ಸ್ವಲ್ಪ ಏನೋ ಗಲೀಜು ಪಲೀಜಿದ್ರೆ ನೀಟಾಗಿ ಹೋಗಲಿ ಅಂತ ವಾಶ್ ಮಾಡ್ಕೊಂಡಿದ್ದೆ ಅಷ್ಟೇ. ಇದಕ್ಕೆ ಒಂದೇ ಒಂದು ಪೀಸಷ್ಟು ಶುಂಠಿನ ಹಾಕ್ಕೋತಾ ಇದ್ದೀನಿ. ಇಷ್ಟೇ ಸಾಕು, ಜಾಸ್ತಿ ಏನು ಬೇಡ. ಸಣ್ಣ ಈರುಳ್ಳಿನೇ ಹಾಕ್ಕೋತಾ ಇದ್ದೀನಿ. ತುರಿದಿಟ್ಕೊಂಡಿರೋಂಥ ಕಾಯಿ ತುರಿನ ಹಾಕ್ಕೋತಾ ಇದ್ದೀನಿ. ಚಟ್ನಿಗೆ ಬಂದು ಒಂದು ಸ್ವಲ್ಪ ಖಾರದ ಪುಡಿ, ಅಂದರೆ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಬಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಯಾಕಂದರೆ ಖಾರದಲ್ಲಿ ಹಸಿ ವಾಸನೆ ಹೋಗಲಿ ಅಂತ ಸ್ವಲ್ಪ ಬಿಸಿ ಮಾಡ್ಕೊಳೋದಷ್ಟೇ. ಬಿಸಿ ಮಾಡ್ಕೊಳ್ಳೋದ್ರಿಂದ ಚಟ್ನಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡುವಾಗ ಇದೊಂಥರ ಸ್ಮೆಲ್ ಮಾಡುತ್ತೆ ನೋಡಿ, ನಿಮಗೆ ಒಂಥರ ಒಂಥರ ಫ್ಲೇವರ್ ಬರುತ್ತಲ್ವ, ಆ ಸ್ಮೆಲ್ ಬಂದರೆ ತಕ್ಷಣ ಅದನ್ನು ಆಫ್ ಮಾಡ್ಕೊಳ್ಳೋಣ, ಸಾಕು. ಇದನ್ನು ಇವಾಗ ಇದ್ರೊಳಗೆ ಹಾಕ್ಕೊಳ್ಳೋಣ. ಈಗ ಬಿಸಿ ಮಾಡ್ಕೊಂಡಿರೋ ಖಾರದ ಪುಡಿನ ನಾನು ಇವಾಗ ಹಾಕೋತಾ ಇದ್ದೀನಿ. ಈಗ ಮಾತಾಡಿದ್ರೆ ಕೆಂಪು ಬಂದ್ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಮ್ಮಿ ಇದ್ದರೂ ಪರವಾಗಿಲ್ಲ, ತುಂಬ ಜಾಸ್ತಿ ಆಗೋದು ಬೇಡ, ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕು. ನೀರಂತೂ ಹಾಕೋವಾಗಿಲ್ಲ, ಹಾಗೆ ತರ್ತರಿಯಾಗಿ ಮಿಕ್ಸಿಲಿ ಒಳ ಇದು ಮಾಡ್ಕೊಬರ್ಬೇಕು. ಮಾಡ್ಕೊಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ತರ್ತರಿಯಾಗಿ ನಾನು ನೀರು ಹಾಕಿಲ್ಲ, ಏನೂ ಹಾಕಿಲ್ಲ ನೋಡಿ, ಫುಲ್ಲು ತರ್ತರಿಯಾಗಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಪುಡಿ ಮಾಡ್ಕೋಬೇಕು. ಆ ಪುಡಿ ಮಾಡ್ಕೊಂಡಿದ್ದಾಗಲೇ ಏನು ಫ್ಲೇವರ್ ಬರುತ್ತೆ ಗೊತ್ತಾ? ನಾನ್ ವೆಜ್ ತಿನ್ನೋರಿಗೆ ತುಂಬ ಇಷ್ಟ ಆಗೋವಂಥ ಒಂದು ರೆಸಿಪಿ ಇದು.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡೋ ಅಂಥ ಕೊಂಚ ಚಮ್ಮಂತಿ, ಅಂದರೆ ಸೀಗಡಿ ಸೀಗಡಿ ಚಮ್ಮಂತಿ ಅಂತ, sigdi chutney ಸಿಂಪಲಾಗಿ ಮಾಡೋವಂಥ ರೆಸಿಪಿ ಇದು. ನಿಜವಾಗ್ಲೂ ನೀವು ಮಾಡ್ಕೊ ತಿಂದರು ಅಂತೂ ನೀವೇ ಹೇಳ್ತೀರ ಸಖತ್ತಾಗಿತ್ತು ಅಂತ. ನಾನ್ ವೆಜ್ ತಿನ್ನೋರ್ಗೆ ನಾನು ಹೇಳ್ತಾಯಿದ್ದೀನಿ, ಅಲ್ದಿರೋದವ್ರಿಗೆ ದಯವಿಟ್ಟು ನನ್ನ ವೀಡಿಯೋ ನೋಡಿ ಬೈಕೋಬೇಡಿ, ಏನಿದು ಏನೇನೋ ಮಾಡಾಕ್ತಾರೆ ಅಂತ. ಕೆಲವೊಂದು ಫುಡ್ಡುಗಳು ಇಲ್ಲೇನೇನು ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ನಮ್ಮ ಈ ಸಣ್ಣ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಗಂಟೆ ಇರುತ್ತೆ, ಗಂಟೆಯನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದಾಗ ಅದಕ್ಕೊಂದು ಟಚ್ ಕೊಟ್ಟರೆ ನಾವು ಹಾಕೋ ವೀಡಿಯೋಗಳು ನಿಮಗೆ ನೇರವಾಗಿ ತಲುಪುತ್ತೆ ಫ್ರೆಂಡ್ಸ್. ನಮ್ಮ ವೀಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟು ಆಶೀರ್ವಾದದಿಂದಲೇ ನಾನು ಒಳ್ಳೆ ಒಳ್ಳೆ ವೀಡಿಯೋನ ನಿಮ್ಮ ಜೊತೆ ಬರೋಕ್ಕಾಗುತ್ತೆ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.